ನಮಸ್ಕಾರ ಸ್ನೇಹಿತರೆ, Darshan Clickographyಯ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ತುಂಬ ದಿನ ಆಯಿತು ಆ್ಯಕ್ಚುಲಿ ವಿಡಿಯೋ ಹಾಕಿ. ಹೌದು, ಇನ್ಮೇಲೆ ಆ ಥರ ಆಗಲ್ಲ, ಕಂಟಿನ್ಯೂಸ್ ಆಗಿ ಹಾಕ್ತೀನಿ ಅಂತ ಹೇಳ್ತಾ ಇವತ್ತು ನಾನು ನಿಮ್ಮನ್ನ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಸಿದ್ದಗಂಗಾ ಮಠದ ಜಾತ್ರೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಆ ಜಾತ್ರೆ ಹೇಗಿರುತ್ತೆ, ಹೇಗೆಲ್ಲ ಎಂಜಾಯ್ ಮಾಡ್ತೀವಿ ಅನ್ನೋದನ್ನು ನೀವು ಕೂಡ ನೋಡೋರಂತೆ. ಎಂದಿನಂತೆ ನಮ್ಮ tumkur ಇನ ಶ್ರೀ ಸಿದ್ದಗಂಗಾ ಜಾತ್ರೆ ತುಂಬ ಚೆನ್ನಾಗಿ ನಡೀತಾ ಇದೆ. ಅದರಲ್ಲೂ ಇವತ್ತು ಸ್ಪೆಷಲ್ ಆಗಿ shivaratri ಹಬ್ಬ, shivaratri ಹಬ್ಬದ ದಿನನೇ ಬಂದಿದ್ದೀವಿ. ನಾನು ಅಂದ್ಕೊಂಡೆ shivaratri ಹಬ್ಬದ ದಿನ ಜನ ಸ್ವಲ್ಪ ಕಮ್ಮಿ ಇರಬೇಕು ಅಂತ, ಬಟ್ ತುಂಬ ಜನ ಇದ್ದಾರೆ. exhibition ನೋಡಬೇಕಂದ್ರೆ ಪರ್ ಹೆಡ್ ಇಲ್ಲಿ ಟೆನ್ ರುಪೀಸ್ ಚಾರ್ಜ್ ಮಾಡ್ತಾರೆ. exhibition ಎಂಟ್ರಿ ಆಗ್ತಿದ ತಕ್ಷಣನೇ ನಮಗೆ ಒಂದು ವಾಟರ್ಫಾಲ್ ಕಾಣ್ತಾ ಇದೆ. ಫಸ್ಟ್ ವಾಟರ್ಫಾಲ್ ಕಾಣಿಸಿದ ತಕ್ಷಣನೇ ಒಂದು ಚಿಕ್ಕ ಫೋಟೋಶೂಟ್ ನಡೆಯುತ್ತೆ. ಫೋಟೋಶೂಟ್ ಆದಮೇಲೆ ಏನೇನಿದೆ ಪ್ರತಿಯೊಂದು ನೋಡೋಣ. ಎಕ್ಸಿಬಿಷನಲ್ಲಿ ತುಂಬಾ ಸ್ಟಾಲ್ಸ್ಗಳಿತ್ತು. ಅದರಲ್ಲಿ ಕೈಮಗ್ಗ ಆಗಿರ್ಬೋದು, ಅಕ್ವೇರಿಯಂ ಆಗಿರ್ಬೋದು, ಅಥವಾ ಇಲ್ಲಿ ಕೃಷಿ ಕೈಗಾರಿಕೆ ರಿಲೇಟೆಡ್ ಆಗಿರ್ಬೋದು, ಈ ಥರ ತುಂಬ ಸ್ಟಾಲ್ಸ್ಗಳಿತ್ತು.
ಇವತ್ತು ನಾನು ಜಾತ್ರೆಗೆ ವಿಶೇಷ ಏನಂದ್ರೆ ನಮ್ಮ ಗಂಗು ಮಾಮ ಅವ್ರ ಜೊತೆ ಬಂದಿದ್ದೀನಿ. ಮಾಮ ಆಯನ್ ಬಿಡಿ ನಮ್ಮ ಪ್ರೇಕ್ಷಕರಿಗೆ. ನೋಡಿ ಇವರು ಫಿಟ್ನೆಸ್, ನೋಡಿ ಇವ್ರದ್ದು ಫಿಟ್ನೆಸ್ ಅಂದ್ರೆ ಫಿಟ್ನೆಸ್, ಫಿಟ್ನೆಸ್ ಫ್ರೀಕ್ ಇವರು. ಬನ್ನಿ.
ಸೊ ಜಾತ್ರೆ ಅಂದಮೇಲೆ ಗೊತ್ತಿರುತ್ತಲ್ವ, ಸ್ಟಾಲ್ಸ್ಗಳಿರುತ್ತೆ. ಸ್ಪೆಷಲಿ ನಾವು ತಿನ್ನುವಂಥ ಐಟಮ್ಸ್ಗಳು ಜಾಸ್ತಿ ಇರುತ್ತೆ. ಸೊ ಇವಾಗ ಫಸ್ಟು ಸ್ವೀಟ್ ಕಾರ್ನ್ಗೆ ನಿಂತಿದ್ದೀವಿ.
ಇಲ್ಲ ಫೋಟೋ ತೆಗಿತಾ ಇಲ್ಲ, ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಭದ್ರತಾ ದೃಷ್ಟಿಯಿಂದ ಇಷ್ಟು ಸಿ ಸಿ ಕ್ಯಾಮ್ರಾನು ಒಂದೊಂದು ಕಂಬದಲ್ಲಿ ಹಾಕಿದ್ದಾರೆ. ಗ್ರೇಟ್, ಗುಡ್ ಇನಿಷಿಯೇಟ್ ಅಂತ ಹೇಳ್ಬೋದು.
ಅಮ್ಮ, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಒಂದು ಇಪ್ಪತ್ತು ವರ್ಷದಿಂದ ಬರ್ತಿದೀವಪ್ಪ.
ಇಪ್ಪತ್ತು ವರ್ಷದಿಂದ ಬರ್ತಾ ಇದ್ದೀರಾ.
ಹಾಂ, ಏನು ನನ್ನೇ ಎಲ್ಲ ಜಾಸ್ತಿ ಹಾಕೊಂಡಿದ್ದಾರೆ.
ಪ್ರತಿ ವರ್ಷದಲ್ಲಿ ಏನಾದ್ರೂ ನಿಮ್ಗೆ ಚೇಂಜಸ್ ಕಾಣಿಸ್ತಾ ಇದೆಯಾ ವರ್ಷ ವರ್ಷನ?
ಸ್ವಲ್ಪ ಸ್ವಲ್ಪ ಚೇಂಜಸ್ ಇದೆ. ಅವಾಗ ಜಾಗ ಚಿಕ್ಕದಿತ್ತು, ಈಗ ಸ್ವಲ್ಪ ದೊಡ್ಡದು ಮಾಡಿದ್ದಾರೆ.
ಹಾ
ಆಮೇಲೆ ಆಟ ಆಡೋದೆಲ್ಲ ಜಾಸ್ತಿ ಬಂದಿದೆ ಇವಾಗ.
ಹಾ ಕರೆಕ್ಟ್. ಸೊ ಮುಂಚೆ ಆದ್ರೆ ಮೈನ್ ರೋಡ್ ಅಲ್ಲಿ ಬರ್ಬೇಕಾದ್ರೆ ಫುಲ್ಲು ಮಣ್ಣು, ಮಣ್ಣು ರೋಡು. ಇವಾಗೆಲ್ಲ ಸ್ವಲ್ಪ ಟಾರ್ ರೋಡ್ ಹಾಕಿರೋದ್ರಿಂದ ಧೂಳು ಎದೇಳ್ತಾ ಇಲ್ಲ. ಕೃಷ್ಣ ಇಲ್ಲಿ ಬಂದ್ರೆ ಫೇವ್ರೇಟ್ ಅಂದ್ರೆ ಇದೆ ಈ ಫಾರೆಸ್ಟ್. ಸೊ tumkur ಹತ್ರ ನಿಯರ್ ಬೈ ದೇವರಾಯನದುರ್ಗ ಏನಿದೆ, ನಾಮಚಿಲ್ಮೆ ದೇವರಾಯನದುರ್ಗ ಫಾರೆಸ್ಟೇ. ಅದೇ ರೀತಿನೇ ಇಲ್ಲೊಂದು ಆರ್ಟಿಫಿಷಿಯಲ್ ಆಗಿ ಫಾರೆಸ್ಟ್ ತರ ಇಲ್ಲಿ ಮಾಡಿರ್ತಾರೆ. ಬನ್ನಿ, ಅದನ್ನ ತೋರಿಸ್ತೀನಿ ನಿಮ್ಗೆ. ಸೊ ಎಂಟ್ರೆನ್ಸ್ ಅಲ್ಲೇ ಆನೆ ಕಾಣಿಸುತ್ತೆ. ಬನ್ನಿ, ಅರಣ್ಯ ಇಲಾಖೆಗೆ ಎಂಟ್ರಿ ಕೊಡೋಣ. ಅರಣ್ಯ ಇಲಾಖೆದು ನಿಮ್ ಫೇವ್ರೇಟ್ ಅಂತೆ, ಹೌದಾ? ಪ್ರತಿ ಸಲನೂ ಇದೇ ಫಸ್ಟ್ ನೋಡ್ಬೇಕಂತೆ ನೀವು. ಕಿಶನ್, ನಿನ್ ಫ್ರೆಂಡ್ ಇಲ್ಲೇ ಇದಾನಲ್ಲ?
ಇದ್ವಿ ಇಲ್ಲಿ ನೋಡಿ, ಕರಡಿ ಐತೆ, ಬಿಟ್ಬಿಡ್ತೀವಿ ಅಂತ ಎಲ್ಲ ಅದರ್ಸ್ಕೊಂಡು ಕರ್ಕೊಂಡೋಗಿ ಆಮೇಲೆ ಊಟ ಮಾಡೋದು.
ಹಾ
ಅವನು ಹೇಳಿದ ಮಾತೆ ಕೇಳ್ತಿರಲಿಲ್ಲ ಅವನು.
ಹಾ ಈ ತರ ಚಿಕ್ಕ ಹುಡುಗ ಇದ್ದಾಗ ಎದ್ರಕೊಳ್ತಾರೋ, ಇಷ್ಟು ಆಗೋನ್ ಇವಾಗ ಸದ್ಯಕ್ಕೆ. ಹಾ ಹಾ ಇಲ್ಲಿ ಚಿರತೆ.
ಅಂತೆಲ್ಲ ಕೇಳೋನಲ್ಲ.
ನಿಂತ್ಕೊಳ, ತಗೋತೀನಿ. ನಿಂತ್ಕೊಳ, ಚೆನ್ನಾಗಿದೆ. ಏನ್ರ ಅದು? ಜಿಂಕೆನಾ? ಇದು ಸೀಮೆ ಕತ್ತಾಳೆ. ನಂದೊಂದು ಆಸೆ ಇದೆ ಸ್ನೇಹಿತರೆ, ಈ ತರ ಈ ಫ್ಲೆಕ್ಸ್ ಗಳಲ್ಲಿ ನಾನ್ ತೆಗೆದಿರುವಂತ ಒಂದು ಟೈಗರ್ ಫೋಟೋ ಬರ್ಬೇಕಂತ ಆಸೆ. ನೋಡೋಣ, ಆಸೆ ಅದ್ ಯಾವಾಗ ಈಡೇರುತ್ತೆ ಅಂತ ಗೊತ್ತಿಲ್ಲ. ಕಾಣಿಸ್ತಿದ್ಯಾ?
ಶಶಿ
ಸೊ ಇಲ್ಲಿ ಫಿಶಸ್ ಎಲ್ಲ ಇರುತ್ತೆ, ಮೀನುಗಾರಿಕೆ ಇಲಾಖೆ. ಬನ್ನಿ, ಇದನ್ನು ನೋಡ್ಕೊಂಬರೋಣ. ಏನ್ ಸ್ಮೆಲ್ ಗಮ್ ಅಂತಿದ್ಯಾ? ಅಕ್ವೇರಿಯಂ ನಮ್ಮ ಮನೇಲಿ ಮುಂಚೆ ಇತ್ತು ಅಕ್ವೇರಿಯಂ.
ಹ್ಮ್ ಎಷ್ಟು ಕ್ಯೂಟ್ ಆಗೈತಲ್ಲ, ಕ್ಯೂಟ್ ಆಗೈತೆ.
ಚಂದನ್ ಶೆಟ್ಟಿದು ಲೇಟೆಸ್ಟ್ ವಿಡಿಯೋಗೆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಯಾರೋ.
ಟೆನ್ಷನ್ ಆಗಲ್ಲ ಮೇಡಮ್, ಮನೇಲಿ ಜಗಳ ಬರಲ್ಲ, ಬಿ ಪಿ ಶುಗರ್ ಬರಲ್ಲ, ಚೆನ್ನಾಗಿರ್ತಾರೆ.
ಇದ ಇದ್ ಮಾಡಿದ್ರೆ ಮನೆ ಜಗಳ ಆಗಲ್ಲ.
ಹೌದು, ಹಂಡ್ರೆಡ್ ಪರ್ಸೆಂಟ್ ಜಗಳ ಆಗಲ್ಲ.
ಕೆಲಸ ಮಾಡೋದ್ ಬಿಟ್ಬಿಟ್ಟು ಆಡ್ಕೊಂಡ್ ಕೂತ್ಕೊಳ್ಳೋಣ.
ಕೊಡ್ಸಿ ಕೊಡ್ಸಿ, ನಿಮ್ಮ ಸೊಸೆಗೆ ಒಂದು ಕೊಡ್ಸಿ. ನೋಡಿ, ಒಂದು ಆಡಿ.
ಸೊಸೆ ಯಾರವ್ರೆ?
ಅವರು ಸಾರು ಸಾರು ವೈಫ್ ಇಲ್ವಾ?
ಹ್ಮ್,
ಇನ್ನ ಮದುವೆ ಮಾಡಿಲ್ಲ ಸಾರಿಗೆ.
ಮದ್ವೆ ಆಗೈತೆ. ಇನ್ನ ಮೊಮ್ಮಕ್ಳು ಬರ್ಲಿ, ಮಕ್ಳ ಜೊತೆ ತೋರ್ಸ್ಕೊಂಡ್ ಆಟ ಆಡ್ಬೋದು.
ನೀವು ಆಡ್ಬೋದು ಮೇಡಮ್.
ಇವ್ರಿಗೇನ್ ತೋರ್ಸಕ್ಕಾಗಲ್ಲ. ಅವ್ರನ್ ತೋರ್ಸ.
ಮೇಡಮ್ ಆಡಕ್ಕೆ ಏನ್ ಮೇಡಮ್, ವಯಸ್ಸು ಬೇಕಾ?
ಹ್ಞೂ ಕಣಪ್ಪ.
ಖುಷಿಯಾಗಿರ್ಬೇಕು.
ಚೆನ್ನಾಗ ಅಂದ್ರೆ
ನೋಡಿ ನೋಡಿ ಸಾರ್, ನೋಡಿ ನೋಡಿ ನೋಡಿ, ಹಂಗೆ ನೋಡಿ, ಮುಖದಲ್ಲಿ ಕಲೆ ನಗೀತಾರೆ, ಟೆನ್ಷನ್ ಕಡಿಮೆ ಆಯ್ತು ಸರ್ಗೆ. ಹಾ, ಹಂಗಿರ್ಬೇಕು. ಹಾ ನೋಡಿ ಮೇಡಮ್, ಜಗಳ ಬರಲ್ಲ ಮನೇಲಿ.
ಮನೆ ಜಗಳ ಆಗಲ್ವಂತೆ ತಗೊಂಡು.
ಹಾ ಮೇಡಮ್, ನೋಡಿ, ಮನೇಲಿ ಜಗಳ ಬರಲ್ಲ ಮೇಡಮ್.
ಏನಾದ್ರು ಸಿಟ್ಟಿದ್ರೆ ತಿರ್ಗ್ಸ್ಕೊಂಡ್ ಕೂತ್ಕೊಳ್ಳೋದು.
ಹಾ ಆ
ಈ ಕಡೆ ಸೋಲಾರ್ ರಿಲೇಟೆಡ್ ಸ್ಟಾಲ್ಸ್ಗಳಿದೆ. ಇದರಲ್ಲಿ ನನ್ನ ಫ್ರೆಂಡ್ದು ಒಂದು ಸ್ಟಾಲ್ ಇದೆ, ಬನ್ನಿ ನೋಡೋಣ.
ರಿವ್ಯೂ ಹೇಳಿ, ರಿವ್ಯೂ ಹೆಂಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದ್ಯಾ?
ಹೇಗಿದೆ ಸರ್? ಚೆನ್ನಾಗಿದೆ. ಅಯ್ಯೋ ಮೇಡಮ್, ಐವತ್ತು.
ಸೊ ಇದು ನನ್ನ ಫ್ರೆಂಡ್ ಅಂಗಡಿನೇ. ಓಕೆ, ಸಿದ್ದಗಂಗಾ ಮಠ ಜಾತ್ರೆಗೆ ಬಂದ್ರೆ ಮರಿದೇ ಇಲ್ಲಿಗೆ ಬನ್ನಿ, ತುಂಬಾ ಚೆನ್ನಾಗಿದೆ.
ಫ್ರೆಂಡ್ ಸ್ಟಾಲಲ್ಲಿ ಇವಾಗ ನಾವು ಗಿಣ್ಣ ತಿನ್ಕೊಂಡು ಈಗ ಆಟ ಆಡೋಕ್ಕೆ ಅಂತ ಹೋಗ್ತಾ ಇದೀವಿ. ಕೆಲವೊಂದು ಗೇಮ್ಸ್ ಮಾತ್ರ ನೋಡ್ತಿದ್ರೇನೆ ತಲೆ ತಿರುಗಿ ಬರೋ ರೇಂಜಲ್ಲಿ ಇತ್ತು. ತುಂಬ ಚೆನ್ನಾಗಿತ್ತು ಮಾತ್ರ ಈ ಸಲ.
ಸೊ ಫೈನಲಿ ಟೈಟಾನಿಕ್ಗೆ ಹೋಗ್ಬೇಕಂತ ಡಿಸೈಡ್ ಮಾಡಿ ನಾನು ಮತ್ತು ಗಂಗು ಮಾಮ ಮತ್ತು ನನ್ನ ಕಿಶನ್ ಮೂರು ಜನನು ಟೈಟಾನಿಕ್ ಹತ್ತುತ್ತಾ ಇದ್ದೀವಿ.
ಹೋಗ್ತಾ ಇದೀವಿ ನಾನು, ಮಾಮ ಮತ್ತೆ ಕಿಶನ್.
ಇನ್ನು ಮೂರು ಜನ ಕೆಳಗಡೆ ನಿಂತ್ಕೊಂಡೆ ನಮಗೆ ಆಲ್ the best ಹೇಳ್ತಾ ಇದ್ದಾರೆ.
ಇವಾಗ ಮೂರ್ ಜನ ಕೂತಿದೀವಿ ಟೈಟಾನಿಕ್ಗೆ. ಕೆಳಗೋಗಿ ಮೇಲೆ ಹೋಗ್ತಾ ಇದೆ. ಅಯ್ಯೋ ಆದ್ರೂ ಬೀಳಿಲ್ವಲ್ಲ ಮಗ. ಮಾಮ ಎದಳಿ ಮಾಮ, ಮಾಮ ಎದಳಿ ಮಾಮ, ಎದಳಿ. ಫೈನಲಿ ಮುಗಿಸ್ಬಿಡ್ವಿ. ಸೊ ಲತಕ್ಕ ಅಮ್ಮ ಮತ್ತೆ ವರ್ಷ ಅವರು ಮೂರ್ ಜನನು ಡ್ರ್ಯಾಗನ್ ಇದಕ್ಕೆ ಹೋಗ್ತಾ ಇದಾರೆ, ಟ್ರೈನ್ ಚಿಕ್ಕ ಮಕ್ಕಳದಕ್ಕೆ ಓಪನ್. ನಾ ಕಿಶನ್, ನೀನ್ ಇದಕ್ಕೆ ಹಾಕ್ಬಿಟ್ಟಿದ್ರೆ ಚೆನ್ನಾಗಿರೋದು. ನೋಡಿ, ಇದು ಉಲ್ಟಾ ಹೋಗಿ ತಿರ್ಗುತ್ತಿದು. ಅಯ್ಯೋ, ಉಯ್, ಇವಾಗ ಇಳಿಯೋ ಟೈಮಲ್ಲಿ ಮಾತ್ರ ಬಾ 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 ಆನಂದ ಜುಮ್ ಅಂತ ಐತೆ. All the best, all the best. ಹೆಂಗನ್ಸ್ತು Titanic?
ಎಲ್ಲ ಒಳಗಡೆ ಒಂಥರ ಐತೆ.
ನಮ್ಮ ಮಾಮ ಅವಾಗಿಂದ ಬೆಳೆದ್ಕೊಂಡು ಫುಲ್ ತಡ್ಕೊಳಕ್ ಆಯ್ತಲ್ಲ ಅವ್ರಿಗೆ. ಹೆಂಗ ಅನ್ಸ್ತಾ ಐತೆ ಮಾಮ ಟೈಟಾನಿಕ್ ಹೆಂಗಿತ್ತು? ಅಮ್ಮ ಹೆಂಗಿತ್ತು? ಎನ್ ಸಿ ಸಿ ಹುಡುಗರು ಫುಲ್ ಕೆಲಸ ಮಾಡ್ತಾ ಇದ್ದಾರೆ ನಮಗೋಸ್ಕರ. It's appreciate. ಇಲ್ಲಿಗೆ ನಮ್ಮ exhibition ಮುಕ್ತಾಯವಾಗಿದೆ.
ನೋಡಿ ಇವ್ರು ಇದಾರಲ್ಲ, ಇವ್ರೆ ಇವ್ರೇ ಇವ್ರೇ ನಮ್ಮ ಅವರು. ಹಾ ವ್ಲಾಗ್ ಮಾಡ್ತಾ ಇದೀನಿ ಬ್ರೋ.
ಯಾರಿಗೆ ಮಾತಾಡ್ತಾ ಇದ್ದೀರಾ?
ಇವ್ರ ನನ್ನ ಫ್ರೆಂಡು, ನಮ್ ಜಿಮ್ಮೇಟು. ಹಾಯ್ ಮಾಡಿ. ಇಲ್ಲಿ ನೋಡಿ ನಮ್ಮ ಕೊರ್ಮ ಗೌರೀಶ್ ಬಂದವ್ರೆ. ಒಂದ್ ಮಾತು ಹೇಳಿಲ್ಲ ನಮ್ಗೆ, ಗೌರೀಶ್ ಬಂದವ್ರೆ. ಹಾ, ಈಗ ನೋಡಿ ರೆಡ್ ಹ್ಯಾಂಡ್ ಆಗಿ ನಾವು ಹುಡುಕ್ಬಿಡ್ತೀವಿ. ಈಗ ನೋಡಿ ರೆಡ್ ಹ್ಯಾಂಡ್ ಆಗಿ ನಾವು ಹುಡುಕ್ಬಿಡ್ತೀವಿ ಅವ್ನು. ಗೌರೀಶ್ ಗೌರೀಶ್ ಒಂದ್ ಮಾತು ಹೇಳಿಲ್ಲ. ಏನಂತ ಫೋನ್ ಮಾಡಿದ್ರಾ? ನೋಡಿ exhibition ಮುಂದೆನೆ ನಮ್ಮ ಫ್ರೆಂಡ್ ಇದು ಗೋಬಿ ಸ್ಟಾಲು. ನಮ್ ಗೌರೀಶ್ ಅವ್ರು ಬೆಂಗಳೂರಿಂದ ಬಂದಿದ್ದಾರೆ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ಬನ್ನಿ ತಿನ್ಬೋದು. ಸೊ ಇಲ್ಲಿ ಇನ್ನೊಬ್ರು ಇದಾರೆ ಸೆಲೆಬ್ರಿಟಿ, ಇನ್ನೊಬ್ರು ಸೆಲೆಬ್ರಿಟಿ ಯಾರನ್ನ ಯಾರು ಅಂತ ತೋರಿಸ್ಬಿಡ್ತೀನಿ ನೋಡಿ. ದೋಸೆ ನೋಡಿ, exhibition ಪಕ್ಕಕ್ಕೆ ಇರೋದು ನಮ್ಮ ರಾಧಾಕ ಅವ್ರದ್ದು.
ಅಲ್ಲ ಅತ್ತೆ, ಅದು ಇದ್ರದಲ್ವಾ, ತಗಡದ ಇದ್ರದಲ್ವಾ ಮೆಟಲ್, ಗಾಯ ಆಯ್ತದ ಕಿವಿಗ್ ಬೇಡ ಚಿನ್ನ, ಹೇಳ್ದಂಗ್ ಕೇಳು. ನೋಡ್ದ, ಅದೆಲ್ಲ ಗರ್ಲ್ಸ್ದು, ಸೊ ಬೇಡ. ಅದು ಇದ್ ತಗೋ, ಈ ಖಡ್ಗ ತಗೋತ್ಯಾ?
ಇರ್ಲಿ ಪರವಾಗಿಲ್ಲ ಹಾಕಳ.
ಖಡ್ಗ ಒಂದ್ ತಗೊಂಡ್ ಬಾ.
ಸಿದ್ದಗಂಗಾ ಮಠ ಜಾತ್ರೆ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.